ಶಿಡ್ಲಘಟ್ಟ ನಗರಸಭೆ ನೂತನ ಅಧ್ಯಕ್ಷ ಉಪಾಧ್ಯಕ್ಷರ ಪದಗ್ರಹಣ. ಶಿಡ್ಲಘಟ್ಟ ನಗರಸಭೆಯ ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಪದಗ್ರಹಣ ಕಾರ್ಯಕ್ರಮ ಶುಕ್ರವಾರ ನಗರಸಭೆಯ ಸಭಾಂಗಣದಲ್ಲಿ ನಡೆಯಿತು. ನಗರಸಭೆ ಪೌರಾಯುಕ್ತ ಮಂಜುನಾಥ್ ಅವರು ನೂತನ ಅಧ್ಯಕ್ಷ ಎಂವಿ ವೆಂಕಟಸ್ವಾಮಿ ಹಾಗೂ ಉಪಾಧ್ಯಕ್ಷೆ ಇ ರೂಪಾ ನವೀನ್ ರವರಿಗೆ ಹೂಗುಚ್ಛ ನೀಡಿ ಶುಭ ಹಾರೈಸಿದರು. ನೂತನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಅಧಿಕಾರ ಸ್ವೀಕರಿಸಿದರು. ನಗರಸಭೆ ನೂತನ ಅಧ್ಯಕ್ಷ ಎಂವಿ ವೆಂಕಟಸ್ವಾಮಿ ಮಾತನಾಡಿ, ಶಾಸಕ ಬಿಎನ್ ರವಿಕುಮಾರ್ ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ನಾನು ಪ್ರಾಮಾಣಿಕವಾಗಿ ಪಟ್ಟಣದ ಸಮಗ್ರಾಭಿವೃದ್ಧಿ ಹಾಗೂ ಮೂಲ ಸೌಲಭ್ಯ ಕಲ್ಪಿಸಲು ಹಗಲಿರುಳು ಶ್ರಮಿಸುವುದಾಗಿ ಭರವಸೆ ನೀಡಿದ ಅವರು, ಅಧ್ಯಕ್ಷರಾಗಿ ಆಯ್ಕೆಯಾಗಲು ಸಹಕರಿಸಿದ ಶಾಸಕರಿಗೆ, ಎಲ್ಲ ಸದಸ್ಯರಿಗೆ ಮತ್ತು ಮುಖಂಡರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ ಎಂದರು. ನಗರಸಭೆ ನೂತನ ಉಪಾಧ್ಯಕ್ಷೆ ರೂಪಾ ನವೀನ್ ಮಾತನಾಡಿ, ನಗರಸಭೆ ವ್ಯಾಪ್ತಿಯಲ್ಲಿ ಸ್ವಚ್ಛತೆ ಸೇರಿದಂತೆ ಮೂಲಭೂತ ಸಮಸ್ಯೆಗೆ ಮೊದಲ ಆದ್ಯತೆ ನೀಡಲಿದ್ದು, ನಗರವನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯಲು ಶ್ರಮಿಸುವುದಾಗಿ ತಿಳಿಸಿದರು. ಅಧಿಕಾರ ಸ್ವೀಕರಿಸಿದ ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನ ಡಾಕ್ಟರ್ ಸತ್ಯನಾರಾಯಣ ರಾವ್, ಮುಖಂಡ ಮುಗಲಡಪಿ ನಂಜಪ್ಪ, ಪ್ರದೀಪ್, ಶಂಕರ್, ಬಾಲಕೃಷ್ಣ, ಶ್ರೀನಾಥ್, ನವೀನ್, ಪುರುಷೋತ್ತಮ್ ಸೇರಿದಂತೆ ನಗರಸಭೆಯ ಸದಸ್ಯರು, ನಗರಸಭಾ ಸಿಬ್ಬಂದಿ ಹಾಗೂ ಕೆಲ ಮುಖಂಡರುಗಳು ಹಾಜರಿದ್ದು ಹೂಗುಚ್ಛ ನೀಡಿ ಶುಭ ಹಾರೈಸಿದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಹಾರ ಇಟ್ಕ, ಹಾರ ಇಟ್ಕಣ.
ನಮಸ್ಕಾರಗಳು. ಮಾನ್ಯ ಗೌರವಾನ್ವಿತ ಸದಸ್ಯರು ಹೇಳ್ದಂಗೆ ಅಧ್ಯಕ್ಷರು ಉಪಾಧ್ಯಕ್ಷರವರ ಜೊತೆಗಿರ್ತೀವಿ ನಾವು. ನಮ್ಮ ಎಲ್ಲ ನೌಕರರ ಸಹಮತ ನಿಮ್ಮೊಂದಿಗೆ ನಾವು ಸೇರಿ ಕಾರ್ಯವನ್ನು ನಿರ್ವಹಿಸ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಪದಗ್ರಹಿ ಕಾರ್ಯಕ್ರಮಕ್ಕೆ ಆಗಮಿಸುವಂಥ ಗೌರವ ಸದಸ್ಯರು ಮತ್ತು ವಿವಿಧ ಸಂಘ ಸಂಸ್ಥೆಗಳು, ಸಾರ್ವಜನಿಕರು ಒಬ್ಬೊಬ್ಬರಾಗಿ ಬಂದು ವೇದಿಕೆಯಲ್ಲಿ ತಮ್ಮ ಗೌರವವನ್ನು ಸೂಚಿಸಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಕೋರ್ತಾ ಇದ್ದೀನಿ. ಮೇಡಮ್ ಮಾತಾಡ್ತಾರೆ.
ನಗರಸಭೆ ಸದಸ್ಯರು ಕೂಡ ಅವರಿಗೆ ಸಹಕಾರ ಕೊಡ್ತಾರೆ ಅಂತ ನಂಬಿದ್ದೇನೆ. ಅವಕಾಶಕ್ಕಾಗಿ ಧನ್ಯವಾದಗಳು.
ಏನು ತಮ್ಮ ಅಧ್ಯಕ್ಷರಿಗೆ ಉಪಾಧ್ಯಕ್ಷರಿಗೆ ಗೌರವ ಸೂಚಿಸಬೇಕು. ಸಮಯ ಇದೆ, ಯಾಕೆ ಒಬ್ಬರ ಮೇಲೆ ಒಬ್ರು ಬೀಳ್ತಾರೆ? ಒಬ್ಬೊಬ್ಬರಾಗಿ ಬಂದು ಒಬ್ಬೊಬ್ಬರಾಗಿ.
ಆಯ್ತಣ್ಣ, ಆಯ್ತು ಆಯ್ತು. ಆಯ್ತು ಬರೋಣ. ಏ, ಇವ್ರು ನಿಲ್ಸಪ್ಪ. ಲೋ, ಸೈಡ್ ಬನ್ನಣ ಏನ.
ದಯಮಾಡಿ ಈಗ ಸ್ವಲ್ಪ ಈ ಕಡೆ ಸೈಡ್ ಬನ್ನಿ ಯಜಮಾನ್ರೆ, ಆದ್ರೆ ಸ್ವಲ್ಪ ಸೈಡ್ ಬನ್ನಿ, ಬೇರೆ ಅವಕಾಶ ಮಾಡ್ಕೊಳ್ಳಿ. ಹಾಗೆ ಸೈಡ್ ಬನ್ನಿ ಇವ್ರೆ. ಬನ್ರಪ್ಪ, ಬೇರೆ ಅವಕಾಶ ಮಾಡ್ಕೊಡ್ರಿ, ಬೇರೆ ಅವಕಾಶ ಮಾಡ್ಕೊಡ್ರಪ್ಪ. ಹಾಗೆ ಬನ್ರಪ್ಪ ದಯಮಾಡಿ. ನೀವು ಅಲ್ಲೇ ನಿಂತ್ಕೊಂಡು ಅಲ್ಲೇ ಬ್ಲಾಕ್ ಮಾಡಿದ್ರೆ ಹೆಂಗ?
ಬಿ ಎನ್ ರವಿಕುಮಾರ್ ಅವ್ರಿಗೆ, ಬಿ ಎನ್ ರವಿಕುಮಾರ್ ಅವ್ರಿಗೆ, ಬಡವರು ಬಂದು ಬಿ ಎನ್ ರವಿಕುಮಾರ್ ಅವ್ರಿಗೆ, ಅನ್ನದಾನ ಪ್ರಭು ಬಿ ಎನ್ ರವಿಕುಮಾರ್ ಅವ್ರಿಗೆ, ಹೆಂಗಸೋಮನ್ ಅವ್ರಿಗೆ, ರೂಪಾ ನವೀನ್ ಅವ್ರಿಗೆ, ರೂಪಾ ನವೀನ್ ಅವ್ರಿಗೆ, ಜೆಡಿಎಸ್ ಪಾರ್ಟಿಗೆ.
ಶಾಸಕರಾದ ಸನ್ಮಾನ್ಯ ಶ್ರೀ ಬಿ ಎನ್ ರವಿಕುಮಾರ್ ಅಣ್ಣನವರೇ, ನಗರಸಭೆಯ ಉಪಾಧ್ಯಕ್ಷರಾದ ಶ್ರೀಮತಿ ರೂಪಾ ಮುಖಂಡರಿಗೆ ವಂದಿಸುತ್ತಾ, ಒಬ್ಬ ಸಾಮಾನ್ಯ ಕಾರ್ಯಕರ್ತನಾದ ನನ್ನನ್ನು ನನ್ನ ಮೇಲೆ ನಂಬಿಕೆ ಇಟ್ಟು ಶಿಡ್ಲಘಟ್ಟ ನಗರಸಭೆಯ ಪ್ರಥಮ ಪ್ರಜೆಯಾಗಿ ಆಯ್ಕೆ ಮಾಡಿದ ಮಾನ್ಯ ಸಂಸದರು, ಮಾನ್ಯ ಶಾಸಕರು ಹಾಗೂ ಗೌರವಾನ್ವಿತ ನಗರಸಭೆ ಸದಸ್ಯರಿಗೆ ಚಿರಋಣಿಯಾಗಿರುತ್ತೇನೆ. ನೀವು ನನ್ನ ಮೇಲೆ ನಂಬಿಕೆ ಇಟ್ಟಿರುವಂತೆ ನಗರದ ಸ್ವಚ್ಛತೆ ಹಾಗೂ ನಾಗರಿಕರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಹಾಗೂ ಸರ್ಕಾರದಿಂದ ನಗರಸಭೆಗೆ ಬರುವಂತಹ ಅನುದಾನವನ್ನು ಮಾನ್ಯ ಶಾಸಕರು ಹಾಗೂ ನಗರಸಭಾ ಸದಸ್ಯರು ಅಭಿಪ್ರಾಯಗಳಂತೆ ನಗರದ ಅಭಿವೃದ್ಧಿ ಕಾಯ ಮನಸ ಶ್ರಮಿಸುತ್ತೇನೆ ಎಂದು ಈ ಸಂದರ್ಭದಲ್ಲಿ ಹೇಳಲು ಬಯಸುತ್ತೇನೆ. ಇಷ್ಟು ಮಾತನಾಡಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸುತ್ತಾ ಭಾಷಣವನ್ನು ಮುಗಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಗರಸಭೆ ಅಧ್ಯಕ್ಷರಾದ ವೆಂಕಟಸ್ವಾಮಿ ಅಣ್ಣನವರಿಗೆ ಧನ್ಯವಾದಗಳು. ಹಾಗೂ ಎಲ್ಲ ನಗರಸಭಾ ಸದಸ್ಯ, ಗೌರವಾನ್ವಿತ ಸದಸ್ಯರುಗಳಿಗೆ ಹಾಗೂ ನಗರಸಭೆ ಪೌರಾಯುಕ್ತರಿಗೆ, ಸಿಬ್ಬಂದಿ ವರ್ಗದವರಿಗೆ, ಮಾಧ್ಯಮ ಮಿತ್ರರಿಗೆ, ಆಡಳಿತಾಧಿಕಾರಿಗಳಿಗೆ ಮತ್ತು ಗಣ್ಯರಿಗೆ ಎಲ್ಲರಿಗೂ ವಂದಿಸುತ್ತಾ, ಸಾರ್ವಜನಿಕರಿಗೆ ವಂದಿಸುತ್ತೇನೆ. ಒಬ್ಬ ಸಾಮಾನ್ಯ ಕಾರ್ಯಕರ್ತೆಯಾದ ನನ್ನನ್ನು ನಗರಸಭೆಯ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿರುವ ಮಾನ್ಯ ಶಾಸಕರು, ಮಾನ್ಯ ಸಂಸದರು ಹಾಗೂ ಗೌರವಾನ್ವಿತ ನಗರಸಭೆ ಸದಸ್ಯರುಗಳಿಗೆಲ್ಲರಿಗೂ ವಂದಿಸುತ್ತಾ, ನೀವು ನಂಬಿಕೆ ಇಟ್ಟಂತೆ ಜವಾಬ್ದಾರಿಯುತವಾದ ಕೆಲಸಗಳನ್ನು ನಾವು ಆಡಳಿತವನ್ನು ಮಾಡುತ್ತೇವೆ ಎಂದು ಹೇಳುತ್ತಾ ನನ್ನ ಈ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
10ನೇ ಅವಧಿಗೆ 10ನೇ ಅವಧಿಯ ಎರಡನೇ ಆವೃತ್ತಿ ಬಹುಶಃ ಇದು ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಶಿಡ್ಲಘಟ್ಟದ ಕಾಯಕಯೋಗಿ ಅಂತಾನೆ ಪ್ರಸಿದ್ಧವಾಗಿರ್ತಕ್ಕಂಥ ವೆಂಕಟಸ್ವಾಮಿ ಅಣ್ಣನವರಿಗೆ ಹಾಗೂ ನಮ್ಮ ಈ ರೂಪಾ ನವೀನ್ ಅವರಿಗೆ, ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಈ ರೂಪಾ ನವೀನ್ ಅವರಿಗೆ ಈ ಕೌನ್ಸಿಲ್ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ತಿಳಿಸ್ತೀನಿ. ಮತ್ತೆ ಶಿಡ್ಲಘಟ್ಟದ ಕ್ರಿಯಾಶೀಲ ಹಾಗೂ ಜನಪ್ರಿಯ ಶಾಸಕರು ತಮ್ಮ ಸದಸ್ಯರ ಮೇಲೆ ಅಪಾರವಾದ ನಂಬಿಕೆಯನ್ನಿಟ್ಟು ಒಂದು ತಳಮಟ್ಟದಿಂದ ಪಕ್ಷವನ್ನು ಸಂಘಟನೆ ಮಾಡಿರ್ತಕ್ಕಂಥ ಕಾರ್ಯಕರ್ತರಿಗೆ ಈ ಒಂದು ಅಧಿಕಾರವನ್ನು ಕೊಟ್ಟಿರ್ತಕ್ಕಂಥದ್ದು ಅವರ ಒಂದು ಸ್ಪಷ್ಟ ಆಡಳಿತಕ್ಕೆ ನಿದರ್ಶನ ಅಂತ ಕೂಡ ನಾನು ಈ ಒಂದು ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ಈಗ ಶಿಡ್ಲಘಟ್ಟದಲ್ಲಿ ಇರ್ತಕ್ಕಂಥ ಹಲವಾರು ಸಮಸ್ಯೆಗಳು ನಮ್ಮೆಲ್ಲರ ಮುಂದಿದೆ. ಸುಮಾರು 236 ಜನರ ಸಿಬ್ಬಂದಿ ಇರಬೇಕಾಗಿರ್ತಕ್ಕಂಥ ಈ ಒಂದು ನಗರಸಭೆಯಲ್ಲಿ ಸರಿಸುಮಾರು 100ರಿಂದ 120 ಜನರ ಒಂದು ಸದಸ್ಯರ, ಕ್ಷಮಿಸಿ, ಕೆಲಸಗಾರರ ಒಂದು ಸಮಸ್ಯೆ ಇದೆ. ಹಾಗೂ ಊರಿನಲ್ಲಿ ಸ್ವಚ್ಛತೆಯ ಸಮಸ್ಯೆ ಆಗಿರ್ಬೋದು, ನೀರಿನ ಸಮಸ್ಯೆ ಆಗಿರ್ಬೋದು, ಕೊಳವೆ ಬಾವಿಗಳ ಸಮಸ್ಯೆ ಆಗಿರ್ಬೋದು, ಈ ತರ ನಾನಾ ರೀತಿಯ ಹಲವಾರು ಸಮಸ್ಯೆಗಳು ನಮ್ಮ ಮುಂದಿದೆ. ಆದರೆ ಇದಕ್ಕೆ ಯಾವುದಕ್ಕೂ ನಾವು ತಡಿಕೆಡದೆ ಎಲ್ಲ ಸದಸ್ಯರು ಕೂಡ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ಜೊತೆ ಕೈ ಜೋಡಿಸಿ ನಗರದ ಸರ್ವಾಂಗೀಣ ಅಭಿವೃದ್ಧಿಗೆ ನಾವೆಲ್ಲರೂ ನಿಮ್ ಜೊತೆಗೆ ಇರ್ತೀವಿ ಅಂತ ನಿಮಗೆ ಧೈರ್ಯ ತುಂಬೋದಕ್ಕೆ ಈ ಒಂದು ಸಂದರ್ಭ ನಾನು ಹರ್ಷವನ್ನು ವ್ಯಕ್ತಪಡಿಸ್ತೇನೆ. ಮತ್ತೆ ಕಳೆದ ವರ್ಷ ನಾವು ಮೈಸೂರಿಗೆ ಟ್ರೈನಿಂಗ್ ಹೋದಾಗ ನಾವೆಲ್ಲ ಅಲ್ಲಿ ಇದ್ವಿ. ಅಲ್ಲೊಂದು ಮಾತು ಹೇಳಿದ್ದಾರೆ, ನಾವು ಅದನ್ನ ಗಮನ ಇಟ್ಟು ಕೇಳಬೇಕಾಗುತ್ತೆ. ನಗರಸಭೆಯ ಒಂದು ಆಡಳಿತ ಯಂತ್ರದಲ್ಲಿ 3 ಚಕ್ರಗಳ ವಾಹನ ಅದು. ಅದನ್ನ ಮೊದಲನೇ ಚಕ್ರ ನಮ್ಮ ಅಧ್ಯಕ್ಷರಿರ್ತಾರೆ, ಎರಡನೇ ಚಕ್ರ ಅಧಿಕಾರಿಗಳಿರ್ತಾರೆ, ಮೂರನೇ ಚಕ್ರ ನಾವು ಸದಸ್ಯರಿರ್ತೀವಿ. ಈ ಒಂದು ಅಧಿಕಾರಿಗಳನ್ನ ಸದಸ್ಯರನ್ನ ಇಬ್ಬರನ್ನು ಸಮನ್ವಯದಿಂದ ನಡ್ಸ್ಕೊಂಡು ಹೋಗ್ತಾ ನಗರದ ಅಭಿವೃದ್ಧಿಗೆ ಗಮನ ಕೊಡಬೇಕಾಗಿರ್ತಕ್ಕಂಥ ಗುರುತರವಾದ ಜವಾಬ್ದಾರಿ ನಮ್ಮ ಅಧ್ಯಕ್ಷರ ಮೇಲೆ ಇರ್ತದೆ. ಹಾಗಾಗಿ ಈ ಒಂದು ಜವಾಬ್ದಾರಿಯನ್ನ ತಾವು ಅತ್ಯಂತ ಜಾಗರೂಕತೆಯಿಂದ ನಿರ್ವಹಿಸ್ತೀರಾ ಅಂತ ಹೇಳಿ ನಮ್ಗೆಲ್ರಿಗೂ ನಂಬಿಕೆ ಇದೆ. ಹಾಗೂ ಮುಂದಿನ ಎಲ್ಲ ಕಾರ್ಯಕ್ರಮಗಳಿಗೆ, ಕಾರ್ಯಗಳಿಗೆ ನಾವು ಸದಾ ನಿಮ್ಮ ಜೊತೆ ಕೈ ಜೋಡಿಸ್ತೀವಿ ಅಂತ ಕೂಡ ಈ ಮೂಲಕ ನಾನು ಹೇಳಕ್ ಬಯಸ್ತೀನಿ. ನನ್ನ ಈ ಒಂದು ಎರಡು ಮಾತುಗಳನ್ನು ಹೇಳಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳು. ನಮಸ್ಕಾರಗಳು.
ಸರ್ಕಾರಿ ವೈದ್ಯನಾಗಿ ಮತ್ತು ಖಾಸಗಿ ವೈದ್ಯನಾಗಿ ಕೆಲಸ ಕಾರ್ಯವನ್ನು ಮಾಡಿದ್ದೇನೆ. ಈ ದಿನ 1985ರಿಂದ ನಾನು ಈ ಮುನ್ಸಿಪಾಲ್ಟಿ ಆಗಿತ್ತು, ಇವಾಗ ನಗರಸಭೆಯಾಗಿದೆ. ಹೆಚ್ಚಿನ ಶಿಡ್ಲಘಟ್ಟದಲ್ಲಿ ನೈರ್ಮಲ್ಯತೆ ಬಗ್ಗೆ ಹೆಚ್ಚಿನ ಗಮನ ಹರಿಸಬೇಕು ಅಂತ ನಮ್ಮ ಕ್ರಿಯಾಶೀಲ ಅಧ್ಯಕ್ಷರಾಗಿರತಕ್ಕಂಥ ವೆಂಕಟಸ್ವಾಮಿ ಅವರಿಗೆ ಮತ್ತು ಉಪಾಧ್ಯಕ್ಷರಾಗಿರತಕ್ಕಂಥ ರೂಪಾ ನವೀನ್ ಅವರಿಗೆ ನಾನು ಕಳಕಳಿಯ ಮನವಿಯನ್ನು ಮಾಡಿಕೊಳ್ತೇನೆ. ಹಲವಾರು ಸಮಸ್ಯೆಗಳಿದೆ ಶಿಡ್ಲಘಟ್ಟದಲ್ಲಿ. ಶೌಚತೆ, ಕುಡಿಯುವ ನೀರಿನ ಸಮಸ್ಯೆ ಮತ್ತು ರಸ್ತೆಗಳ ನೈರ್ಮಲ್ಯೀಕರಣ ಆಗಬೇಕಾಗಿದೆ. ವೈದ್ಯನಾಗಿ ಶುಚಿತ್ವದ ಬಗ್ಗೆ ನೀವು ಹೆಚ್ಚಿನ ಗಮನ ಹರಿಸಬೇಕು, ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. ಆರೋಗ್ಯ ಇದ್ರೆ ಭಾಗ್ಯ ಅಂತ ಹೇಳಿ ನಾನು.
ಅಣ್ಣನವರಿಗೆ ನಾನು ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಸೋದರಿ ಅಂತ ಭಾವಿಸಿರುವಂತ ರೂಪಾ ರವೀಂದ್ರ ಉಪಾಧ್ಯಕ್ಷರಾಗಿದ್ದಕ್ಕೆ ಅವ್ರಿಗೂ ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಇವತ್ತಿನ ದಿನ ಒಂದು ಒಳ್ಳೆಯ ದಿನ ಅಂತ ಭಾವಿಸಿ ಎಲ್ಲಾ ಸದಸ್ಯರನ್ನು, ನನ್ನ ಅನಿಸಿಕೆ ಏನಂದ್ರೆ ಎಲ್ಲಾ ಸದಸ್ಯರು ತಾವು ಗಮನದಲ್ಲಿಟ್ಕೊಂಡು ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಒಳ್ಳೆ ಅಭಿವೃದ್ಧಿ ಕಾರ್ಯಕ್ಕೆ ನಾವೆಲ್ಲ ನಿಮ್ ಜೊತೆ ಸಹಕರಿಸುವಂತ ನಾವೆಲ್ಲರೂ ಜನಸೇವೆ. ಮತ್ತೆ ಏನಂದ್ರೆ ಯಾವುದೇ ಸಣ್ಣ ಪುಟ್ಟ ವಿಷಯಗಳು ಬಂದ್ರು ತಮ್ಮಲ್ಲಿ ತಾವೇ ಬಗೆಹರಿಸಿ ನಗರಸಭೆಯನ್ನು ಒಂದು ಅಭಿವೃದ್ಧಿ ಕಡೆ ತಳ್ಕೊಂಡು ಹೋಗ್ಬೇಕಂತ ಭಾವಿಸ್ತಾ ಇದ್ದೀನಿ.
ಸದಸ್ಯರೇ, ಶಿಡ್ಲಘಟ್ಟ ನಗರಸಭಾ ನಾಗರಿಕ ಬಂಧುಗಳೇ, ಈ ಒಂದು ಶುಭ ಸಂದರ್ಭದಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ನಾನು ಹೃತ್ಪೂರ್ವಕವಾದಂಥ ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ಸಾರ್ವಜನಿಕ ಜೀವನದಲ್ಲಿ ಒಬ್ಬ ಸಾಮಾನ್ಯ ನಾಗರಿಕನಾಗಿ ಹುಟ್ಟಿದ ಮೇಲೆ ನಾಲ್ಕೈದು ಋಣಗಳು ಒಬ್ಬ ಮನುಷ್ಯನ ಹಿಂಬಾಲಿಸ್ತಕ್ಕಂಥದ್ದು ಒಂದು ನಾಗರಿಕ ವ್ಯವಸ್ಥೆ, ಒಂದು ಪದ್ಧತಿ. ಆ ನಾಲ್ಕೈದು ಋಣಗಳೇನು ಅಂತ ಹೇಳಿದ್ರೆ, ತಂದೆ ತಾಯಿ, ಮತ್ತೆ ಒಡ ಹುಟ್ಟಿದವರು, ಮತ್ತೆ ಗುರುಗಳು, ದೈವಿ ಋಣ, ಅದಲ್ಲದೇನೆ ದೇಶದ ಋಣ ಅಂತ ಒಂದಿರುತ್ತೆ. ಸಾರ್ವಜನಿಕ ಜೀವನದಲ್ಲಿ ಅತಿ ಹೆಚ್ಚಿನ ಗೌರವ ಕೊಡಬೇಕಾಗಿರ್ತಕ್ಕಂಥದ್ದು, ನಾನೊಬ್ಬ ಸಾಮಾನ್ಯವಾದ ನಾಗರಿಕನಾಗಿ ಹುಟ್ಟಿ ಬೆಳೆದಿದ್ದಾದ ಮೇಲೆ ಇಂಥ ನಾಗರಿಕ ಸೇವೆ ಸಲ್ಲಿಸಿದ್ರೆ ಈ ದೈವಿ ಋಣಗಳಲ್ಲಿ ಒಂದಾಗಿ ನಾವು ಎಷ್ಟರ ಮಟ್ಟಿಗೆ ಪ್ರಶಂಸನೀಯವಾಗಿ ಜೀವನ ಮಾಡಿದ್ದೇವೆ ಈ ಸಮಾಜದಲ್ಲಿ ಅಂತಕ್ಕಂಥದ್ದು ಬಹು ಮುಖ್ಯವಾಗಿರ್ತದೆ. ಅಂತ ಒಂದು ಅವಕಾಶ ಸ್ನೇಹಿತರಾದಂಥ ವೆಂಕಟಸ್ವಾಮಿಯವರು, ಸಹೋದರಿಯಾದಂಥ ರೂಪಾ ನವೀನ್ ರವ್ರಿಗೂ ಸಿಕ್ಕಿರ್ತಕ್ಕಂಥದ್ದು, ಅವರು ತಂದೆ ತಾಯಿಯಿಂದ ಇಲ್ಲ ಅವರು ದೈವಿಕವಾಗಿ ಪಡೆದಿರ್ತಕ್ಕಂಥ ಒಂದು ಸುಕೃತ ಅಂತಕ್ಕಂಥ ವಿಷಯನ ಅವರು ಮನವರಿಕೆ ಮಾಡಿಕೊಂಡು, ಏನು ಶಿಡ್ಲಘಟ್ಟದಲ್ಲಿ ಈ ರೇಷ್ಮೆ ಮತ್ತು ಶುಚಿತ್ವ ಈ ಎರಡು ಒಂದು ವಿಷಯದಲ್ಲಿ ಕೂಡ ಅವರು ಅತಿ ಹೆಚ್ಚಿನ ಜವಾಬ್ದಾರಿ ಪಡೆದು ನಾಗರಿಕರಿಗೆ ಉತ್ತಮವಾದಂತೆ ಸೇವೆ ಸಲ್ಲಿಸಲಿ ಅಂತ ಈ ಶುಭ ಸಂದರ್ಭದಲ್ಲಿ ಅವರಿಗೆ ಹಾರೈಸ್ತಾ ಈ
ಎಲ್ರಿಗೂ ನಮಸ್ಕಾರ. ಈ ದಿನ ಪದಗ್ರಹಣ ಮಾಡಿರತಕ್ಕಂಥ ನಮ್ಮ ವೆಂಕಟಸ್ವಾಮಿ ಅಣ್ಣವರಿಗೆ ಮತ್ತೆ ರೂಪಾ
ನವೀನ್.
ನವೀನ್ ರವರಿಗೆ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ. ಹಾಗೆ ಅವರು ಅನ್ಕೊಂಡು ಇವತ್ತು ಈ ನಗರ ಶಿಡ್ಲಘಟ್ಟ ನಗರಾಭಿವೃದ್ಧಿಗೆ ಒಳ್ಳೆ ಕೆಲಸಗಳನ್ನ ಕೊಡ್ತಾರೆ ಅಂತ ಒಂದು ನಂಬಿಕೆ ಇದೆ. ಅವರ ನಂಬಿಕೆಯನ್ನ.